ನಮಸ್ಕಾರ ವೀಕ್ಷಕರೇ, ಇಂದು ಬಹಳ ಭಯಂಕರವಾಗಿರುವ ಶಕ್ತಿಶಾಲಿಯಾದಂತಹ ಏಪ್ರಿಲ್ ಇಪ್ಪತ್ತೇಳರ ಭಾನುವಾರ ವೈಶಾಖ ಅಮಾವಾಸ್ಯೆ ಏಳು ತಲೆಮಾರಿನ ಐಶ್ವರ್ಯಕ್ಕಾಗಿ ಹೀಗೆ ಮಾಡಿ. ಚೈತ್ರ ಅಮಾವಾಸ್ಯೆಯು ಏಪ್ರಿಲ್ ಇಪ್ಪತ್ತೇಳು ಭಾನುವಾರದಂದು ಸಂಭವಿಸುತ್ತಿರುವುದರಿಂದ ಈ ಒಂದು ಭಾನುವಾರದಂದು ಅಮಾವಾಸ್ಯೆ ಬಂದರೆ ಅಮಾವಾಸ್ಯೆ ಬಹಳ ವಿಶೇಷ. ಭಾನುವಾರದಂದು ಬರುವ ಅಮಾವಾಸ್ಯೆಯಂದು ಮಾಡಿದ ಯಾವುದೇ ಪರಿಹಾರಗಳು ಪುಣ್ಯ ಫಲಗಳನ್ನು ನೀಡುತ್ತವೆ. ಆದ್ದರಿಂದ ಇಂತಹ ಶಕ್ತಿಶಾಲಿ ಚೈತ್ರ ಅಮಾವಾಸ್ಯೆಯಂದು ಕೆಲವು ನಿಯಮಗಳನ್ನು ಪಾಲಿಸುವುದರಿಂದ ಇಡೀ ಕುಟುಂಬ ನೆಮ್ಮದಿಯಿಂದ ಬಾಳಬಹುದು. ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಮಹಾಲಕ್ಷ್ಮೀ ದೇವಿಯ ನಮಃ ಎಂದು ಕಮೆಂಟ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಹೌದು, ಈ ಒಂದು ಭಾನುವಾರ ಅಮಾವಾಸ್ಯೆಯಂದು ಬೆಳಗ್ಗೆ ಸ್ನಾನ ಮಾಡುವ ನೀರಿನಲ್ಲಿ ಸ್ವಲ್ಪ ಅರಿಶಿನವನ್ನು ಹಾಕಿ ಸ್ನಾನ ಮಾಡಿ. ಗಂಗಾ ನದಿಯ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿದರೆ ಎಷ್ಟು ಫಲ ಸಿಗುತ್ತದೆಯೋ ಅಷ್ಟೇ ಒಳ್ಳೆಯದು. ಲಕ್ಷ್ಮೀ ದೇವಿಗೆ ಅಮಾವಾಸ್ಯೆ ಎಂದರೆ ತುಂಬ ಇಷ್ಟ. ಹಾಗಾಗಿ ಸಂಪೂರ್ಣ ಲಕ್ಷ್ಮೀ ಕಟಾಕ್ಷ ಪಡೆಯಲು ಬಯಸುವವರು, ಸಂಪತ್ತು ಪಡೆಯಲು ಬಯಸುವವರು ನಿಮ್ಮ ಪೂಜಾ ಕೋಣೆಯಲ್ಲಿ ಲಕ್ಷ್ಮೀ ದೇವಿಯ ಚಿತ್ರದ ಮುಂದೆ ಹಸುವಿನ ತುಪ್ಪದಿಂದ ದೀಪವನ್ನು ಬೆಳಗಿಸಿ ಲಕ್ಷ್ಮಿಯ ಕೃಪಾ ಕಟಾಕ್ಷ ದೊರೆಯುತ್ತದೆ. ನೀವು ಬದಲಾಯಿಸಲಾಗದಂತಹ ಸಂಪತ್ತನ್ನು ಪಡೆದುಕೊಳ್ಳುತ್ತೀರಾ. ಅಕ್ಷಯ ಅಮಾವಾಸ್ಯೆಯ ದಿನದಂದು ಮನೆಯಲ್ಲಿ ಪೂಜೆ ಮಾಡುವವರು ಮನೆಗೆ ಸಾಕಷ್ಟು ಹಣವನ್ನು ತರುತ್ತಾರೆ. ಅಮಾವಾಸ್ಯೆಯ ದಿನದಂದು ಮಾಡುವ ಪೂಜೆಗಳಿಗೆ ದ್ವಿಗುಣ ಪುಣ್ಯ ಸಿಗುತ್ತದೆ. ಈ ಚೈತ್ರ ಅಮಾವಾಸ್ಯೆಯ ದಿನ ಬೆಳಗ್ಗೆ ಸ್ನಾನದ ನಂತರ ತುಳಸಿ ಗಿಡದ ಬಳಿ ಸಣ್ಣ ದೀಪವನ್ನು ಹಚ್ಚಿ ತುಳಸಿ ಮಾತೆಗೆ ನಮಸ್ಕಾರ ಮಾಡಿದರೆ ನಿಮ್ಮ ಕುಟುಂಬಕ್ಕೆ ಸಕಲ ಸಂಪತ್ತು ದೊರೆಯುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಬಡತನ ದೂರವಾಗುತ್ತದೆ ಮತ್ತು ನೀವು ಉತ್ತಮ ಆರ್ಥಿಕ ಲಾಭವನ್ನು ಪಡೆಯುತ್ತೀರಾ. ವಿಶೇಷವಾಗಿ ಈ ಅಮಾವಾಸ್ಯೆಯಂದು ನಿಮ್ಮ ಮನೆ ಬಾಗಿಲಿಗೆ ಕುಂಬಳಕಾಯಿಯನ್ನು ಕಟ್ಟಿಕೊಳ್ಳಿ. ಅಮಾವಾಸ್ಯೆಯ ದಿನ ಕುಂಬಳಕಾಯಿ ಕಟ್ಟುವುದರಿಂದ ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಬರುತ್ತಾಳೆ. ನಿಮ್ಮ ಮನೆಯ ಎಲ್ಲ ದುರದೃಷ್ಟವನ್ನು ತೊಡೆದು ಹಾಕುತ್ತದೆ. ನಿಮ್ಮ ಇಡೀ ಮನೆಯ ಅಷ್ಟ ಐಶ್ವರ್ಯಗಳಿಂದ ತುಂಬಿರುತ್ತದೆ. ಕುಂಬಳಕಾಯಿ ಕಟ್ಟಲಾಗದವರು ಮನೆ ಬಾಗಿಲಿಗೆ ಆಲೋವೆರಾ ಗಿಡವನ್ನು ನೇತು ಹಾಕಿ ಅಥವಾ ಮನೆ ಬಾಗಿಲಿಗೆ ನಿಂಬೆ ಹಣ್ಣುಗಳನ್ನು ಕಟ್ ಮಾಡಿ ಮನೆ ಬಾಗಿಲಿಗೆ ಇಡಬಹುದು. ಕುಂಬಳಕಾಯಿ ಅಥವಾ ಆಲೋವೆರಾ ಗಿಡ ಅಥವಾ ನಿಂಬೆಹಣ್ಣು ಅಥವಾ ಇನ್ಯಾವುದೋ ವಸ್ತುವನ್ನು ಕಟ್ಟಿಕೊಳ್ಳಬಹುದು. ಈ ವರ್ಷ ಯಾವುದೇ ತೊಂದರೆಗಳಿಲ್ಲದೆ ನಿಮ್ಮ ಮನೆಗೆ ಏಳು ತಲೆಮಾರು ಸಂಪತ್ತು ಬರುತ್ತದೆ ಎಂದು ಹೇಳಲಾಗುತ್ತದೆ. ಈ ಒಂದು ಅಮಾವಾಸ್ಯೆಯ ದಿನ ನೀವು ಏನು ಮಾಡಿದರೂ ಎಲ್ಲರೂ ಕೂಡ ಕಲ್ಲುಪ್ಪಿನೊಂದಿಗೆ ದೃಷ್ಟಿ ತೆಗೆದುಕೊಳ್ಳುತ್ತಾರೆ. ಅಮಾವಾಸ್ಯೆಯಂದು ಉಪ್ಪಿನೊಂದಿಗೆ ದೃಷ್ಟಿ ತೆಗೆದುಕೊಂಡರೆ ಸಮಸ್ಯೆಗಳೆಲ್ಲವೂ ದೂರವಾಗುತ್ತದೆ. ನಿಮ್ಮ ಜಾತಕದಲ್ಲಿ ಅಗಾಧವಾದ ಅದೃಷ್ಟ ಬರುತ್ತದೆ. ಹಾಗೆಯೇ ಅಮಾವಾಸ್ಯೆಯ ದಿನ ಎಲ್ಲರೂ ಎಡಗಾಲಿಗೆ ಕಪ್ಪು ದಾರ ಕಟ್ಟುತ್ತಾರೆ. ಅಮಾವಾಸ್ಯೆಯಂದು ಕಪ್ಪು ದಾರವನ್ನು ಕಟ್ಟಿದರೆ ಕುಬೇರ ಧನಯೋಗ ಪ್ರಾಪ್ತಿಯಾಗುತ್ತದೆ. ನಿಮ್ಮ ಕೆಲಸದಲ್ಲಿ ಯಾವುದೇ ಅಡೆತಡೆಗಳಿಲ್ಲದೆ ನೀವು ಎಲ್ಲದರಲ್ಲೂ ಕೂಡ ಯಶಸ್ಸನ್ನು ಸಾಧಿಸುವಿರಿ. ಅಮಾವಾಸ್ಯೆಯ ದಿನ ಸ್ನಾನವನ್ನು ಮಾಡಬೇಕು. ಇಂದು ಸ್ನಾನ ಮಾಡದಿದ್ದರೆ ದುರದೃಷ್ಟ ನಿಮ್ಮನ್ನು ಹಿಂಬಾಲಿಸುತ್ತದೆ. ಹೌದು, ಆದರೆ ಈ ಒಂದು ಅಮಾವಾಸ್ಯೆಯಂದು ಅಪ್ಪಿ ತಪ್ಪಿಯೂ ಕೂಡ ತಲೆಗೆ ಎಣ್ಣೆ ಹಚ್ಚಬಾರದು. ಹೀಗೆ ಮಾಡುವುದರಿಂದ ನಿಮ್ಮ ಆಯುಷ್ಯ ಕಡಿಮೆ ಆಗುತ್ತದೆ ಎಂದು ಹೇಳಬಹುದು.
ಬಡತನ ಅಥವಾ ಸಾಲದ ಸಮಸ್ಯೆಯಿಂದ ಬಳಲುತ್ತಿರುವಂತಹ ವ್ಯಕ್ತಿ ಯಾರಾದರೂ ಈ ಅಮಾವಾಸ್ಯೆಯ ದಿನ ಬೆಳಗ್ಗೆ ಸ್ನಾನ ಮಾಡಿ ಮತ್ತು ನಿಮ್ಮ ಪೂಜಾ ಕೊಠಡಿಯ ಮುಂದೆ ಕುಳಿತು ಓಂ ಲಕ್ಷ್ಮೀ ದೇವಿಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನಿಮ್ಮನ್ನು ಹಣದ ಸಮಸ್ಯೆಗಳು ಪರಿಹಾರವನ್ನು ಆಗುತ್ತದೆ. ನಿಮಗೆ ಇರುವಂತಹ ಕಷ್ಟ ಕಾರ್ಪಣ್ಯಗಳು ಮುಕ್ತಿಯನ್ನು ಪಡೆದುಕೊಳ್ಳುತ್ತವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಅಮಾವಾಸ್ಯೆಯ ದಿನ ಈ ವರ್ಷ ಪೂರ್ತಿ ವಿಷ್ಣುವಿನ ಕೃಪೆ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ಮರಕ್ಕೆ ನೀರು ಸುರಿದು ರಾವಿ ಮರದ ಕೆಳಗೆ ದೀಪವನ್ನು ಹಚ್ಚಿದರೆ ಅಸಾಧಾರಣ ಆರ್ಥಿಕ ಲಾಭವಾಗುತ್ತದೆ. ಈ ಶಕ್ತಿಯುತ ಪರಿಹಾರವನ್ನು ಅನುಸರಿಸಿ ಮುಂದಿನ ವರ್ಷ ಚೈತ್ರ ಅಮಾವಾಸ್ಯೆಯವರೆಗೆ ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆಗಳು ತಡೆಯಲಾಗುತ್ತದೆ. ಲಕ್ಷ್ಮೀ ದೇವಿಗೆ ಕೆಂಪು ಬಟ್ಟೆ ಎಂದರೆ ತುಂಬ ಇಷ್ಟ. ಆದ್ದರಿಂದ ಈ ಅಮಾವಾಸ್ಯೆಯಂದು ನಿಮ್ಮ ಬೀರುವಿನಲ್ಲಿ ಕೆಂಪು ಬಟ್ಟೆಯನ್ನು ಹಾಕಿ ನಿಮ್ಮ ಮನೆಯ ಆದಾಯ ದ್ವಿಗುಣವಾಗುತ್ತದೆ. ನಿಮ್ಮ ಮನೆಯಲ್ಲಿ ವಿಷ್ಣುವಿನ ವಿಗ್ರಹವಾಗಲಿ ಅಥವಾ ಲಕ್ಷ್ಮೀ ದೇವಿಯ ವಿಗ್ರಹವಾಗಲಿ ಅಥವಾ ಶ್ರೀಕೃಷ್ಣನ ವಿಗ್ರಹವಾಗಲಿ ಈ ಚೈತ್ರ ಅಮಾವಾಸ್ಯೆಯ ದಿನದಂದು ಈ ದೇವರ ವಿಗ್ರಹಗಳಿಗೆ ಜಲಾಭಿಷೇಕ ಮಾಡಿ ನಿಮ್ಮ ಇಡೀ ಕುಟುಂಬಕ್ಕೆ ಅಖಂಡ ರಾಜಯೋಗ ದೊರೆಯುತ್ತದೆ. ಭಾನುವಾರ ಸೂರ್ಯನನ್ನು ಪೂಜಿಸಬೇಕಾದ ದಿನ. ಆದರೆ ಭಾನುವಾರದಂದು ಬರುವ ಅಮಾವಾಸ್ಯೆಯ ದಿನದಂದು ಸೂರ್ಯ ಭಗವಂತನಿಗೆ ಅರ್ಘ್ಯ ಅರ್ಪಿಸಿದರೆ ನಿಮ್ಮ ಜಾತಕದಲ್ಲಿ ಜನ್ಮ ಪಾಪಗಳು ನಿವಾರಣೆಯಾಗುತ್ತದೆ ಮತ್ತು ಪ್ರಚಂಡ ಅದೃಷ್ಟ ಬರುತ್ತದೆ. ಅಮಾವಾಸ್ಯೆಯ ದಿನ ಗೋಮಾತೆಯನ್ನು ಪೂಜಿಸುವುದು ತುಂಬ ಒಳ್ಳೆಯದು. ಅದರಲ್ಲೂ ಗೋಮಾತೆಗೆ ಮೂರು ಪ್ರದಕ್ಷಿಣೆ ಮಾಡಿದರೆ ಮೂರು ಬಾರಿ ದೇವರ ಆಶೀರ್ವಾದ ತಕ್ಷಣವೇ ದೊರೆಯುತ್ತದೆ. ಅಲ್ಲದೆ ಹಸುವಿಗೆ ಆಹಾರ ನೀಡಿದರೆ ಅವನು ಬಡವನಾದರೂ ಶ್ರೀಮಂತಿಕೆಯನ್ನು ಖಂಡಿತವಾಗಿಯೂ ಪಡೆದುಕೊಳ್ಳುತ್ತಾನೆ. ಈ ಅಮಾವಾಸ್ಯೆಯ ದಿನ ನಿಮ್ಮ ಮನೆಯಲ್ಲೆಲ್ಲ ಸಾಂಬ್ರಾಣಿ ಹೊಗೆ ಹಾಕಬೇಕು. ನಿಮ್ಮ ಮನೆಯಲ್ಲಿರುವ ಎಲ್ಲ ದೃಷ್ಟಿದೋಷಗಳು ಹೊರಹೋಗುತ್ತವೆ ಮತ್ತು ದೈವಿಕ ಶಕ್ತಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತದೆ. ಅಮಾವಾಸ್ಯೆಯ ದಿನ ಮೂಕ ಪ್ರಾಣಿಗಳಿಗೆ ಆಹಾರ ನೀಡುವುದು ಮಂಗಳಕರ. ಅದರಲ್ಲೂ ಇರುವೆಗಳಿಗೆ ಸಕ್ಕರೆ ಕೊಟ್ಟರೆ ಸಂಸಾರದಲ್ಲಿನ ಎಲ್ಲ ಕಷ್ಟಗಳು ತೊಲಗುತ್ತದೆ. ಹಾಗೆಯೇ ಕಾಗೆಗೆ ಆಹಾರ ನೀಡಿದರೆ ಸಾಲದ ಬಾಧೆ ನಿವಾರಣೆಯಾಗುತ್ತದೆ. ಅಲ್ಲದೆ ಬೀದಿ ನಾಯಿಗಳಿಗೆ ಆಹಾರ ನೀಡಿದರೆ ಜಾತಕದಲ್ಲಿನ ಎಲ್ಲ ದೋಷಗಳು ದೂರವಾಗುತ್ತದೆ. ಭತ್ತದ ಕಾಳುಗಳನ್ನು ಪಾರಿವಾಳಗಳಿಗೆ ಎಸೆದರೆ ಲಕ್ಷ್ಮೀ ಕೃಪಾ ಕಟಾಕ್ಷ ಸುಲಭವಾಗಿ ಪಡೆದುಕೊಳ್ಳಬಹುದು. ಈ ಒಂದು ಅಮಾವಾಸ್ಯೆಯಂದು ಜನ್ಮಿ ಗಿಡವನ್ನು ನೆಟ್ಟರೆ ಪಾಪಗಳು ನಿವಾರಣೆಯಾಗುತ್ತದೆ. ಅಮಾವಾಸ್ಯೆಯಂದು ಗಡ್ಡ ಕತ್ತರಿಸುವುದು, ಕೂದಲು ಕತ್ತರಿಸುವುದು ಮಾಡಬಾರದು. ಹಾಗೆ ಮಾಡಿದರೆ ಜೀವನ ಪರ್ಯಂತ ಬಡತನ ಕಾಡುತ್ತದೆ. ದಾಂಪತ್ಯ ಸಮಸ್ಯೆಯಿಂದ ಬಳಲುತ್ತಿರುವಂತಹ ವ್ಯಕ್ತಿಗಳು ಈ ಅಮಾವಾಸ್ಯೆಯ ದಿನ ಬಾಳೆ ಗಿಡಕ್ಕೆ ನೀರು ಹಾಕಿದರೆ ದಾಂಪತ್ಯದಲ್ಲಿ ಬಾಂಧವ್ಯ ಉತ್ತಮವಾಗಿರುತ್ತದೆ. ನಿಮ್ಮ ಮನೆಯಲ್ಲಿ ಪಿತೃದೋಷವಿದ್ದರೆ, ಸಮಸ್ಯೆಗಳು ಹೆಚ್ಚಿಗೆ ಇದ್ದರೆ ನಿಮ್ಮ ಕುಟುಂಬವನ್ನು ಪೀಳಿಗೆಗೆ ಕಾಡುತ್ತದೆ. ಬೇಗ ಮದುವೆಯಾಗದಿರುವುದು, ಮಕ್ಕಳಾಗದಿರುವುದು, ಮನೆಯಲ್ಲಿ ಹಣದ ಸಮಸ್ಯೆ ಮತ್ತು ಆರೋಗ್ಯ ಸಮಸ್ಯೆ, ಗಂಡ ಹೆಂಡತಿ ಜಗಳ, ಈ ಸಮಸ್ಯೆಗಳಿಂದ ಬಳಲುತ್ತಿರುವಂತಹ ವ್ಯಕ್ತಿಗಳು ಪಿತೃದೋಷಗಳಿರಬೇಕು. ಹಾಗಾಗಿ ಈ ಅಮಾವಾಸ್ಯೆಯ ಪೊಟ್ಟಣಗಳನ್ನು ವಿತರಿಸಿ.
ಅಷ್ಟೇ ಅಲ್ಲದೆ ನಿಮ್ಮ ಕುಟುಂಬದ ಮೇಲಿರುವ ಪಿತೃಶಾಪಗಳು ನಿವಾರಣೆಯಾಗುತ್ತದೆ. ನಿಮ್ಮ ಕೈಲಾದಷ್ಟು ಬಡವರಿಗೆ ಅನ್ನದಾನವನ್ನು ಸಹಾಯ ಮಾಡಿ. ಇದರಿಂದ ಎಲ್ಲ ದೋಷಗಳು ನಿವಾರಣೆಯಾಗುತ್ತದೆ. ಈ ಒಂದು ವಿಡಿಯೋ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ಹೊಸ ವಿಡಿಯೋಗಳಿಗಾಗಿ ತಕ್ಷಣ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಓಂ ಲಕ್ಷ್ಮೀ ದೇವಿ ನಮಃ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.